ನಮ್ಮ ಶಕ್ತಿ ಷಣ್ಮುಖ ಪ್ರಿಯ ಅವರ ಅದ್ಭುತವಾದ ದೇವಿ ನೃತ್ಯ ಬಹಳ ಅದ್ಭುತವಾಗಿರುತ್ತೆ ಬಂಧುಗಳೇ. 5 ಲೀಟರ್ ಪೆಟ್ರೋಲ್ ಅನ್ನು ಸುರಿಸಿ ಉರಿಯುವ ಬೆಂಕಿಯಲ್ಲಿ ನೃತ್ಯ ಮಾಡುವ ಕಲಾವಿದೆ ನಮ್ಮ ವಾದ್ಯಗೋಷ್ಠಿ ಕಿರು ಕಲಾವಿದೆ ಶಕ್ತಿ ಷಣ್ಮುಖ ಪ್ರಿಯ. ಓಕೆ, ಚಿಂಟು ಅರ್ಪಿಸುವ AP sound online. Sound ಕಡಿಮೆ ಮಾಡಬೇಡಿ, ಲೈನ್ ಕಡಿಮೆ ಮಾಡಬೇಡಿ, ಏನೋ ಆಗೋದಿಲ್ಲ. ಓಕೆನಾ? Thank you. ಇದು ಬರ್ಬಾಯ. Don't worry baby ಚಿನ್ನಮ್ಮ. ನನಗೆ ಗೊತ್ತು ಮಕ್ಕಳಿಗೆಲ್ಲ ಬಹಳ ಇಷ್ಟ ಈ ಹಾಡು ಅಂತ ಹೇಳಿ. ಯಾರು ಡ್ಯಾನ್ಸ್ ಮಾಡ್ತಾರೋ, ಕೆಳಗಡೆ ಯಾರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೋ ಅವ್ರಿಗೆ ಬಹುಮಾನ ಕೊಡ್ತೀವಿ ನಾವು. ಒಂದು ಮೂರು ಪ್ರಶ್ನೆಗಳಿಗೆ ಉತ್ತರ ಕರೆಕ್ಟ್ ಆಗಿ ಕೊಟ್ಬಿಟ್ರೆ ಆ ಮಕ್ಕಳಿಗೆ 5,000 ರೂಪಾಯಿ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ 3,000, ಮೂರನೇ ಬಹುಮಾನ 2,000. ಡ್ಯಾನ್ಸ್ ಮಾಡೋ ಮಕ್ಕಳು ಕೆಳಗಡೆ ಡ್ಯಾನ್ಸ್ ಮಾಡಬೇಕು. ನಾನು ಕರೀತೇನೆ, ಯಾರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೋ ಅವ್ರನ್ನ ಕರೆಸಿ ಬಹುಮಾನ ಕೊಡ್ತೇನೆ. ಓಕೆನಾ? ಅಯ್ಯಪ್ಪ.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಬಿರುತಿ, ನೋಡ್ದೆ ನಿನ್ನ ಆಗೋಗೈತೆ ಸ್ಯಾನೆ ಬಿರುತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವನೆ ಸ್ಯಾನೆ ಪಸಂದಾಗವನೆ. ನೋಡಿ ನೋಡಿ ನೋಡ್ದೆ ತಂಗೆ ಯಾಕೆ ಹೋಗುತ್ತೆ, ನೋಡಿ ನನ್ನ ನೋಡ್ದೆ ತಂಗೆ ಯಾಕೆ ಹೋಗುತ್ತೆ, ನಿನ್ನ ನೋಡಿ ನಾಚುತ್ತೈತೆ ನನ್ನ ಮೂಗುತಿ, ಪಸಂದಾಗವನೆ ಪಸಂದಾಗವನೆ. ನಕ್ರೆ ಚಂದ ನೋಡೋ ನನ್ನ ಬಂಗಾರ, ಅಂದ್ರೆ ಯೋಚನೆ ಕೊಡು ಚಂದಿರ, ರೂಪ ಅಪರೂಪ ನಮ್ಮೂರ ಮೇರ, ತಿನ್ನೋ ಆನೆ ಹಂಗೆ ಪಸಂದಾಗೋನೆ. ರಂಗಸ್ವಾಮಿ ತೇರಿನಂಗೆ ಪಸಂದಾಗೋನೆ. ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಬಿರುತಿ, ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಬಿರುತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವನೆ ಸ್ಯಾನೆ ಪಸಂದಾಗವನೆ.
ಈಗ ನಿನ್ನೆ ದೇವಿ ಕರ್ಕರ್ಸಿದಾಗ ಆರತಿ ಮಾಡಿದವ್ರಿಗೆ ಬಹುಮಾನ ಕೊಡೋದು ಇದು ಫಸ್ಟ್ ಟೈಮ್ ನಾನು ನೋಡ್ತಿರೋದು. ರಂಗೋಲಿ ಸ್ಪರ್ಧೆ ಇರುತ್ತೆ, ಓಡೋ ಸ್ಪರ್ಧೆ ಇರುತ್ತೆ, ಬಾಲ್ ಸ್ಪರ್ಧೆ ಏನೇನೋ ಇರುತ್ತೆ. ಆದ್ರೆ ಆರತಿಗೆ ಬಹುಮಾನ ಕೊಡೋ ಸಂಘ ಅದು ನಮ್ಮ ಭಾರತ್ ಮಾತಾ ಸಂಘ. ಇದರಲ್ಲಿ ಬಹಳ ಅಚ್ಚುಕಟ್ಟಾಗಿ ತಾಯಿಗೆ ಆರತಿ ಮಾಡಿದಂಥವ್ರು ಫಸ್ಟ್ ಪ್ರೈಸ್ ಅಕ್ಷತಾ ಎನ್. ಬೇಗ ಬರ್ಬೇಕಮ್ಮ, ಬಹುಮಾನ ಬೇಕು ಅಂದ್ರೆ ಡ್ಯಾನ್ಸ್ ಮಾಡಿದ್ರೆ ಮಕ್ಕಳು ಕರಿತೀನಿ, ಚೆನ್ನಾಗಿ ಮಾಡಿದ್ರಿ. ಯಾರೆಲ್ಲ ಡ್ಯಾನ್ಸ್ ಮಾಡಿದ್ರೆ ಇಲ್ಲೇ ನಿಂತ್ಕೊಳ್ಳಿ, 5,000 ರೂಪಾಯಿ ಬಹುಮಾನ ಕೊಡ್ತೀವಿ, ಇಲ್ಲೇ ನಿಂತ್ಕೊಳ್ಳಿ. ಫಸ್ಟ್ ಪ್ರೈಸ್ ಅಕ್ಷತಾ ಬೇಗ ಬರಬೇಕು, ಎನ್ ಅಕ್ಷತಾ. ಉಲ್ಲಾಸ್ ಸೋನು ಅವ್ರು ಬಂದು ಬಹುಮಾನ ಕೊಡ್ಬೇಕು, ಉಲ್ಲಾಸ್ ಬರ್ಬೇಕು ಮೇಲೆ. ಕೊಡಿ ಕೊಡಿ ನೀವು. Photo photo sir. Second prize Vani Supreetha. Vani Supreetha ಬೇಗ ಬರಬೇಕು. ವಾಣಿ ಸುಪ್ರೀತಾ 1, ವಾಣಿ ಸುಪ್ರೀತಾ 2 ಬಂದ್ಬಿಟ್ರು ಬೇಗ.
ಬನ್ನಿ ಬನ್ನಿ ಬನ್ನಿ. ಜನರ ಚಪ್ಪಾಳೆ. ನಿಮ್ಮವರಲ್ವಾ ಆರತಿ ಮಾಡಿದವರು? ಬಹಳ ಅದ್ಭುತವಾಗಿ ಮಾಡಿದಂತೆ ನಾನು ನೋಡಿಲ್ಲ, ಬಹಳ ಚೆನ್ನಾಗಿದ್ದಾರೆ. ಶ್ರೀ ಗೌತಮ್ ಅವ್ರು ಕೊಡ್ತಿದ್ದಾರೆ, ಜೋರಾಗಿ ಚಪ್ಪಾಳೆ ಬರಲಿ ಬಂಧುಗಳೇ. Yes, super. ಮೂರನೇ ಬಹುಮಾನ ವಿಜಯಲಕ್ಷ್ಮಿ ಆರ್. ಆರ್ ವಿಜಯಲಕ್ಷ್ಮಿ ಬೇಗ ಬರಬೇಕು. 1 ವಿಜಯಲಕ್ಷ್ಮಿ, 2 ಆರ್ ವಿಜಯಲಕ್ಷ್ಮಿ, 2 3 ಅಂದ್ಬಿಟ್ರೆ ವಾಪಸ್ ಹೋಗ್ಬೇಕು. ಆರ್ ವಿಜಯಲಕ್ಷ್ಮಿ ಬಂದ್ಬಿಡು. ಈಶ್ವರ್ ಅವರ ಅಮೃತ ಹಸ್ತಗಳಿಂದ ಬಹುಮಾನ ಕೊಡ್ತಾ ಇದ್ದಾರೆ ವಿಜಯಲಕ್ಷ್ಮಿ ಅವರಿಗೆ. ಆರ್ ವಿಜಯಲಕ್ಷ್ಮಿ. ಅಮ್ಮ ಒಬ್ಬರಲ್ಲ ವಿಜಯಲಕ್ಷ್ಮಿ, ಇಬ್ಬರ? ಅಮ್ಮನಿಗೋಸ್ಕರ ನಮ್ಮ ಮಕ್ಕಳು ತಗೊಂಡಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. Thank you. ನಾಲ್ಕನೇ ಬಹುಮಾನ ಶ್ರೇಯಾ ಗೋಸಾಲ್ ಅಲ್ಲ, ಬರೀ ಶ್ರೇಯಾ ಸಿ, ಶ್ರೇಯಾ ಶಿವಾನಂದ್, ಶ್ರೇಯಾ ಶಿವಾನಂದ್ 1, ಶ್ರೇಯಾ ಶಿವಾನಂದ್ ಬೇಗ ಬರ್ಬೇಕು. 2. ಅವ್ರ ತಂದೆ ಶಿವಾನಂದ ಬರಬೇಕು ಸರ್, ಶಿವಾನಂದ ಬರಬೇಕು, ಬಂದ್ರೆ ಮಾತ್ರ ಕೊಡೋದು, ದಯಮಾಡಿ. ಅವ್ರ ತಂದೆ ಬರಬೇಕು ಬೇಗ. ಶಿವಾನಂದ 1, ಶಿವಾನಂದ 1, ಶಿವಾನಂದ 2, ಬರ್ಬೇಕು ಬರ್ಬೇಕು ಬರ್ಬೇಕು. ಸೂಪರ್ ಅಮ್ಮ, ಸೂಪರ್. ಸೀನಾರವರು ಈ ಬಹುಮಾನ ಕೊಡ್ತಿದ್ದಾರೆ. ಸೀನಾ ಬನ್ನಿ ಸೀನಾ, ಜೋರಾದ ಚಪ್ಪಾಳೆ ಬರಲಿ. ಐದನೇ ಬಹುಮಾನ ಮುನಿಯಪ್ಪ ಗಂಗಮ್ಮ. ಮುನಿಯಪ್ಪ ಗಂಗಮ್ಮ ಎಲ್ಲಿದ್ದೀರಿ? ಮುನಿಯಪ್ಪ ಗಂಗಮ್ಮ 1 2 3 ಇಲ್ಲ, ನಾಳೆ ಬಂದು ತಗೊಳ್ಳಮ್ಮ, ಸೋನು ಕೊಡ್ತಾರೆ. ರಜನಿ ಮಂಜುನಾಥ್, ಶ್ರೀ ರಜನಿ ಮಂಜುನಾಥ್ ಐದನೇದು. ರಜನಿ ಮಂಜುನಾಥ್ ಅವರಿಗೆ ನಾಗರಾಜ್ ಅವರು ಬಹುಮಾನ ಕೊಡ್ತಾರೆ. ಓಕೆ. ಆರನೇ ಬಹುಮಾನ ಪಲ್ಲವಿ ರಾಮದಾಸ್ ರಾಮಕೃಷ್ಣ, ಪಲ್ಲವಿ ರಾಮಕೃಷ್ಣ ರಮಿ, ಪಲ್ಲವಿ ರಾಮಕೃಷ್ಣ ರಮಿ. ಜೋರಾದ ಚಪ್ಪಾಳೆ. ಇವರೆಲ್ಲ ತಾಯಿಗೆ ಆರತಿ ಬಹಳ ಅದ್ಭುತವಾಗಿ ಮಾಡಿದ್ರಂತೆ. Thank you. Anjanamma Tirumala, Tirumala Anjanamma, Anjanamma Tirumala.
ನಿಜಕ್ಕೂ ಹೇಳ್ಬೇಕಂದ್ರೆ ಸಿಂಧೂರ್ ಅಂತ ಏನಾದ್ರು ಮಾಡಿದ್ರೆ ನಮ್ಮ ಹೆಣ್ಮಕ್ಳು ಫಸ್ಟ್ ಬಂದ್ಬಿಡ್ತಿದ್ರೇನೋ. ಸೋನು ಹೇಳ್ತಿದ್ದಾರೆ, ಖಂಡಿತ ಇವತ್ತು ಅಲ್ಲಿ ಮಾಡ್ತಿರೋದು ಹೆಣ್ಮಕ್ಳೇ ಅಲ್ವಾ? ಸಿಂಧೂರ್ ಎಲ್ಲರಿಗೂ ಸಿಂಧೂರ್ ತಿಳ್ಕೊಂಡ್ರೆ ಶ್ರೇಷ್ಠವಾಗಿರುತ್ತೆ ಬಂಧುಗಳೇ. ಆ ನಿವೇದಿತಾ ಸೀನಾ, ಸೀನಾಜಿ, ನಿವೇದಿತಾ ಯಾರಮ್ಮ? ಇಲ್ಲ, ಏ ಬರ್ತಿದ್ದಾರೆ, ಬರಬೇಕು. ನಾಗರಾಜ್ ಅವರು ಬರ್ತಿದ್ದಾರೆ. ಇದಾರು ನಂಜುಂಡ ವಿಸ್ಮಿತಾ, ವಿಸ್ಮಿತಾ ನಂಜುಂಡ, ಬೇಗ ಬರ್ಬೇಕಮ್ಮ. ಕೊನೆಯ ಬಹುಮಾನ ಶ್ರೀ ಮಂಜುನಾಥ್ ಅವರು ಕೊಡ್ತಿದ್ದಾರೆ. ಜೋರಾದ ಚಪ್ಪಾಳೆ ಬರ್ಲಿ ಬಂಧುಗಳೇ. ಸೂಪರ್. ಮುನಿಯಪ್ಪ ಗಂಗಮ್ಮ ಅವ್ರು ಬಂದ್ರಂತೆ. ಎಲ್ಲಕ್ಕ ಹೋಗ್ಬಿಟ್ರಿ ನೀವು? ಬರಕ ಬೇಗ. ಮದನ್ ಅವ್ರು ಕೊಡ್ತಿದ್ದಾರೆ. ಮದನ್ ಬರ್ಬೇಕು. ಮದನ್ ಅವರ ಅಮೃತ ಹಸ್ತಗಳಿಂದ ಬಹುಮಾನ. ಇದು ಆರತಿಗೆ ಕೊಟ್ಟಂತ ಬಹುಮಾನ. ಸಿಂಧೂರ್ ಆರತಿ ಅಂತ ಬರೋ ವರ್ಷ ಅದು ಬಹಳ ಅದ್ಭುತವಾಗಿ ಕೊಡಬೇಕು. ಕುಂಕುಮ ಆರತಿ ಎರಡು ಸೇರಿ ಕೊಡಬೇಕು. Thank you ಎಲ್ಲರೂ. ಇದಕ್ಕೆ ಯಾರಿಗೂ ಪ್ರಥಮ ಸೆಕೆಂಡ್ ಥರ್ಡ್ ಅಂತ ಏನಿಲ್ಲ, ಎಲ್ಲರಿಗೂ ಚೆನ್ನಾಗಿ ಮಾಡಿದ್ರೆ ಎಲ್ಲರಿಗೂ ಬಹುಮಾನ ಸಿಕ್ತು. ಈ ಸಂಘದ ಸದಸ್ಯರು ಬಹಳ ಅದ್ಭುತವಾದ ಕೆಲಸಗಳು ಮಾಡ್ತಿದ್ದಾರೆ. ತಾಯಂದ್ರನ್ನ ಒಂದು ರೆಸ್ಪೆಕ್ಟ್ ಅಂದ್ರೆ ಸನ್ಮಾನ ಮಾಡೋದಾಗ್ಲಿ, ಅವ್ರಿಗೊಂದು ಮರ್ಯಾದೆ ಕೊಡೋದಾಗ್ಲಿ ಬಹಳ ಅದ್ಭುತವಾಗಿ ಮಾಡ್ತಿದ್ದಾರೆ ನಮ್ಮ ಭಾರತ್ ಮಾತಾ ಸೇವಾ ಸಂಘದ ಸದಸ್ಯರು. ಅವರಿಗೆ ಭಗವಂತ ಆಯುಧ ಆಶೀರ್ವಾದ ಬಹುಮಾನ ಕೊಟ್ಟು ಕಾಪಾಡಲಿ. ಇಲ್ಲಿ ಡ್ಯಾನ್ಸ್ ಮಾಡಿದ ಹುಡುಗರು, ಡ್ಯಾನ್ಸ್ ಮಾಡಿದ ಯಾರು ಮಾಡ್ಬೇಕು ಬಂದಿದ್ದಾರೆ? ಶ್ರೀ ನಾಗರಾಜ್ ಅವರಿಗೆ ಫೋನ್ ಬಂದಿದೆ ಈಗಲೇ. ಶಿವರಾಜ್ ಕುಮಾರ್ ಹತ್ರದಲ್ಲಿದ್ದಾರಂತೆ, ಬರ್ತೀನಿ ಅಂತ ಹೇಳಿದ್ರಂತೆ. ಜೋರಾದ ಚಪ್ಪಾಳೆ, ಶಿವರಾಜ್ ಕುಮಾರ್ ಬರ್ತಾ ಇದ್ದಾರೆ ಮೊದಲೇ. ಎಸ್, ಕಡಲು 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 ಅವ್ರು ಬಂದ್ಮೇಲೆ ಹಾಡೋಣ. ಆ ಮಕ್ಕಳು ಬೇಗ ಬನ್ನಿ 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 ಬೇಗ. ಡ್ಯಾನ್ಸ್ ಮಾಡಿದವ್ರು ಯಾರು? ಡ್ಯಾನ್ಸ್ ಬಾರಮ್ಮ, ಡ್ಯಾನ್ಸ್ ಮಾಡೋದು ನೀನೇನಾ? ಹ್ಞೂ, ಸೂಪರ್. ನೀನೇ ಇವಳ? ನಿನ್ನ ಹೆಸರೇನಮ್ಮ? ನಿನ್ನ ಹೆಸರು? ನಿಮ್ಮ ಅಮ್ಮನ ಹೆಸರು?
ರೋಹಿಣಿ.
ನಿಮ್ಮ ತಂದೆ ಹೆಸರು?
ಚಂದು.
ಎಷ್ಟನೇ ತರಗತಿ ಓದ್ತಿದ್ಯಾ?
First standard.
First standard, ಜೋರಾದ ಚಪ್ಪಾಳೆ. Okay, super. ಯಾವ ಸ್ಕೂಲಲ್ಲಿ ಓದ್ತಿದ್ಯಾ?
Crime. Crime.
Crime ಸ್ಕೂಲಲ್ಲಿ. ಓಕೆ. ನಮಗೆ 1947ರಲ್ಲಿ ಸ್ವಾತಂತ್ರ್ಯ ತಂದುಕೊಟ್ಟವರು ಯಾರು?
Shivaraj Kumar.
Super. ನೀನ್ ಬರ. ಏನಕ್ಕ ಹೆಸರು?
Poorvika.
ಎಷ್ಟು ಓದ್ತಿದ್ರಿ?
4.
ಫೋರ್ತ್ ಓದ್ತಿದ್ರಿ. ಯಾವ ಸ್ಕೂಲಲ್ಲಿ?
Kamala Nayak.
Super, ಜೋರಾದ ಚಪ್ಪಾಳೆ. ನಾವು ಆಡಿದ್ವಲ್ಲ ಹಾಡು, ಯಾವ ಚಿತ್ರ?
Kaatera.
Kaatera ಚಿತ್ರದಿಂದ. ಓಕೆ. ಹಾಗೆ ಈ ಕ್ಷೇತ್ರದ MLA ಯಾರು?
Siddaramaiah.
Super. ನೀನ್ ಬರಮ್ಮ. ಏನಮ್ಮ ಹೆಸರು?
Rachita.
Rakshita. ಹೆಸರು ಚೆನ್ನಾಗಿದೆ. ಎಷ್ಟು ಓದ್ತೀರಿ?
5ನೇ ತರಗತಿ.
5ನೇ ತರಗತಿ. ಸೂಪರ್ ಅಮ್ಮ, ಸೂಪರ್. ಈಗ ನಾವು ಹಾಡಿದ ಹಾಡು ಚಿತ್ರ ಯಾವುದು?
ಕಾಟೇರ.
ಸೂಪರ್. ಒಂದರಲ್ಲಿ ಪಾಸ್ ಆದ್ರು, ಇನ್ನೊಂದು ನೋಡ್ಬಿಡೋಣ. ಓಕೆ. ನಮ್ಮ ಚಿತ್ರರಂಗದಲ್ಲಿ ಕರುನಾಡ ಚಕ್ರವರ್ತಿ ಅಂದ್ರೆ ಯಾರು?
ಒಡಿವೆ.
ನನಗೇನೋ ಆಸೆ 5,000 ಕೊಡೋಣ ಅಂತೇಳಿ. ಮಕ್ಳು ಯಾರು ಹುಷಾರೇ ಇಲ್ವೇ? ನೋಡೋಣ, ಮತ್ತೆ ಇನ್ನೊಂದು ಹಾಡು ಕರೀತೇನೆ. ಯಾರು ಕರೆಕ್ಟ್ ಆಗಿ ಹೇಳ್ತೀರೋ ಅವ್ರಿಗೆ 5,000 ರೂಪಾಯಿ ಬಹುಮಾನ ಕೊಡ್ತೀವಿ. ಓಕೆನಾ? ಡ್ಯಾನ್ಸ್ ಮಾಡಿ ಬರ್ಬೇಕು ಮೇಲೆ, ಸರಿನಮ್ಮ? ಓಕೆ, ನೆಕ್ಸ್ಟ್ ಹಾಡು ಈಗ ವಿಕ್ರಮ್ ದ್ರೋಣ ಚಿತ್ರದ ಗೀತೆಯೊಂದಿಗೆ ನಮ್ಮ ಬರಕ ರಾಮಕ್ಕ, ಲಕ್ಷ್ಮಕ್ಕ.